ನಮಸ್ಕಾರ ವೀಕ್ಷಕರೇ, ಸ್ಟಾರ್ ಸೆವೆಂಟಿ ಫೋರ್ ನ್ಯೂಸ್ಗೆ ಸ್ವಾಗತ. ನಾನು ಎಂ ಎಂ ಮಂಗಳಗಟ್ಟಿ. ಬೆಲ್ಲದ ನಗರದಲ್ಲಿ ಮನೆಗಳಿಗೆ ನುಗ್ಗಿದ ಚರಂಡಿ ನೀರು. ಸತತ ಸುರಿಯುತ್ತಿರುವ ಮಳೆಯಿಂದ ಧಾರವಾಡ ಲಕ್ಕಮ್ಮನಹಳ್ಳಿ ಚಂದ್ರಕಾಂತ್ ಬೆಲ್ಲದ್ ನಗರದ ಆಶ್ರಯ ಕಾಲೋನಿಯಲ್ಲಿ ಚರಂಡಿ ನೀರು ತುಂಬಿ ಮನೆಗಳಿಗೆ ನುಗ್ಗುತ್ತಿದೆ ಎಂದು ಬೆಲ್ಲದ್ ನಗರದ ನಿವಾಸಿಗಳು ತಮ್ಮ ಅಳಲನ್ನು ಮಾಧ್ಯಮದ ಮುಂದೆ ತೋಡಿಕೊಂಡಿದ್ದರು. ಈಗಲಾದರೂ ಸಂಬಂಧಪಟ್ಟ ಅಧಿಕಾರಿಗಳು ಎಚ್ಚೆತ್ತುಕೊಂಡು ಇತ್ತ ಗಮನ ಹರಿಸಿ ಈ ಕೊಳಚೆ ನೀರು ಹಾಗೂ ಚರಂಡಿ ನೀರಿನ ಸಮಸ್ಯೆಯನ್ನು ಬಗೆಹರಿಸಬೇಕೆಂದು ಬೆಲ್ಲದ್ ನಗರದ ನಿವಾಸಿಗಳು ವಿನಂತಿಸಿಕೊಂಡರು.
ಮನ್ಯಾಗ ಮೂರ್ ಮಂದಿಗೆ ಆರಾಮಿಲ್ಲ ನೋಡಿ ಇವ್ರಿಗೆ.
ತೆಗ್ಯಾಕ್ ಬರ್ತೈತನ ತೆಗಿ
ನೀ ಸರಿ ಇಲ್ಲ ಬಾಬಾ ತೆಗಿತಾನ. ಚಿಲ್ಕ ತೆಗಿಬಾರ. ಅಮ್ಮ, ಅದಕ್ಕೆ ಕದ ಹಾಕ್ಬಿಡು, ಒಳಗ್ ಹೋಗ್ ಸ್ವಲ್ಪ.
ಅಷ್ಟೇ ಅಷ್ಟೇ.
ಸಮಸ್ಯೆ ಏನಂತ ಮೇಡಮ್, ಇವಾಗ ಕರ್ಸಿದಿರಲ್ಲ, ಏನು ಸಮಸ್ಯೆ ನಿಮ್ಮ ಅಪಾರ್ಟ್ಮೆಂಟ್ದು?
ನಮ್ಗೇನು ಸಮಸ್ಯೆ ಅಂದ್ರೆ ಸರ, ನಮ್ಮ ಚರಂಡಿ ವ್ಯವಸ್ಥೆ ಕರೆಕ್ಟ್ ಇಲ್ಲ. ಹಾಂ, ನೀರು ಮನೆ ಒಳಗೆ ನೀರು ನಿಂದ್ರತ್ತಾವ, ಚರಂಡಿ ನೀರು ಹರಿದು ಹೊಂಟಿಲ್ಲ, ಆ ಫ್ಲೋರ್ ಒಳಗೆ ನಿಂದ್ರಾಕತ್ತೈತಿ. ಅದರಿಂದ ಸಾಕಷ್ಟು ರೋಗ ಬರತ್ತಾವ, ಡೆಂಗೂ ಮಕ್ಕಳಿಗೆ ರೋಗ ಬರತ್ತಾವ. ಪ್ಲಸ್ ನಮ್ಮ ಫ್ಲೋರ್ ಸರಿ ಇಲ್ಲ ರೀ. ನಿಮ್ಮ ಮಳೆ ಬಂದ್ರೆ ಇಲ್ಲೇ ನೀರು ಬರ್ತೈತಿ, ಪ್ಲಸ್ ಹಾವು ಬರ್ತಾವೆ. ಎಲ್ಲ ಚರಂಡಿ ನೀರು ನಮ್ಮ ನಾವು ಯೂಸ್ ಮಾಡೋ ಹೌದೆ ಒಳಗೆ ಹೋಗಿ ಬೀಳ್ತದೆ ನೀರು, ಅದನ್ನು ನಾವು ಯೂಸ್ ಮಾಡತ್ತೀವಿ. ಹಾಗಾಗಿ ಅದೇ ದೊಡ್ಡ ಸಮಸ್ಯೆ ಆಗ್ಬಿಟ್ಟದೆ ರೀ ನಮ್ಗೆ.
ಹೌದೊಳಗೆ ಹೋಗಿ ಬಿಡ್ತೈತಂದ್ರೆ ಇದು ಚರಂಡಿ ನೀರು ಡೈರೆಕ್ಟ್ ಹೋಗ್ತಾ ಇದೆ ಏನು ಮಳೆ ನೀರು ಹೋಗ್ತಾ ಇದೆ ರೀ?
ಹ್ಞೂ ಅಲ್ಲಿ ಸರ್, ಅಲ್ಲಿ ಗೊ ಬೆಟ್ಟದಾಗಿಂದ ನೀರು ಬರ್ತದೆ ರೀ.
ಮಳೆ ನೀರು ಬರ್ತದೆ.
ಮಳೆ ನೀರು ಹರಿದು ಹೋಗೋ ಮಟ್ಟ ಅಂದ್ರೆ ಒಂದು ಎರಡು ತಾಸು ಆಗ್ತದೆ. ಆ ನೀರೆಲ್ಲ ಇಲ್ಲಿ ಪ್ಲಸ್ ಗಾಡಿ ಸಹ ನಮ್ಮ ಹರಿದು ಹೋಗ್ತಾವೆ, ಆ ಥರ ನೀರು ಬೀಳ್ತದೆ ರೀ. ಅದರಿಂದ ನಮ್ಗೆ ಸಮಸ್ಯೆ ಆಗತೈತೆ ರೀ.
ಮತ್ತು ಹಿಂದ್ಗಡೆ ಅಪಾರ್ಟ್ಮೆಂಟ್ ಹಿಂದ್ಗಡೆ ಗೋಡೆ ಕೂಡ ಬಿದ್ದಿದೆ ಅಲ್ಲಿ.
ಗೋಡೆ ಬಿತ್ತದ ರೀ, ಅಲ್ಲೆಲ್ಲ ಅಂತೂ ಫುಲ್ ನೀರು ನಿಂತದ ರೀ. ಒಂದೊಂದು ಅರ್ಧ ಗೋಡೆ ಎಲ್ಲ ನೀರಿಂದನೇ ತುಂಬಿದಾವೆ. ನಾಳೆ ನೀರು ಹೋಗಿ ಹೋಗಿ ಮ್ಯಾಲಿಂದ ಬಿತ್ತಂದ್ರೆ ನಮ್ಗೆ ಸಮಸ್ಯೆ, ನಮ್ಮ ಮಕ್ಳು ತೊಗೊಂಡು ಇರೋರು ಅದಕ್ಕೆ ಏನು ಎಲ್ಲರ ಕಡೆಯೂ ಕಂಪ್ಲೇಂಟ್ ಕೊಟ್ಟಾಯ್ತು. ನಾವೀಗ ಎಲ್ಲ ಹೋಗಿ ಹೇಳಿ ಆಯಿತು, ಎಲ್ಲ ಆಫೀಸರ್ ಬಂದು ನೋಡಿನೂ ಆತು. ಯಾರೂ ಕೊಟ್ಟೇವೆ ರೀ ಸರ್, ಕೊಟ್ಟು.
ಅಂದ್ರೆ ಕಂಪ್ಲೇಂಟ್ ಕಂಪ್ಲೇಂಟ್ ಕೊಟ್ಟಿದ್ರಿ ಅಂದ್ರೆ ಮೇಡಮ್, ಯಾರ ಹತ್ರ ಹೋಗಿ ಹೇಳಿದ್ರಿ ಇದು?
ಇಲ್ಲಿ ಟೋಲ್ ನಾಕ ಹತ್ರ ಆಫೀಸ್ ಅದಲ್ಲ ಸರ, ಹಾಂ, ಕೊಳಚೆ ಪ್ರದೇಶ, ಹಾಂ, ಅಲ್ಲಿ ಸ್ಲಮ್ ಬೋರ್ಡ್ನ್ಯಾಗ ಹೇಳೇವ್ರಿ ಸರ್.
ಕೊಳಚೆ ಪ್ರದೇಶ ಆಫೀಸರ್ ಸ್ಲಮ್ ಬೋರ್ಡಲ್ಲೇ ಹೇಳಿದ್ರಿ ನೀವು. ಆ, ಶಾಸಕರಿಗೆ ಏನಾದರೂ ಹೇಳಿದ್ರಾ?
ಹ್ಞೂ, ಶಾಸಕರಿಗೂ ಹೇಳಿದ್ದು ರೀ ಸರ. ಅವ್ರು ಒಂಚೂರು ಇನ್ನೂ ಸ್ವಲ್ಪ ದಿನ ಇರಲಿ, ಈಗ ಈಗ ಒಂದು ಸದ್ಯಕ್ಕೆ ನಮ್ಮ ಹತ್ರ ಫಂಡ್ ಇಲ್ಲ ಅಂತ ಹೇಳಿದ್ದು ರೀ ಸರ್, ಅಷ್ಟೇ. ಹ್ಞೂ,
ಇಲ್ಲಿ ಅಧ್ಯಕ್ಷರು ಯಲ್ಲಪ್ಪ ಅವ್ರು ಅದಾರ, ಅವ್ರ ಹತ್ರ ಏನಾದರೂ ಮಾತಾಡಿದ್ರ?
ಅವ್ರಿಗೂ ಎಲ್ಲ ಸಮಸ್ಯೆ ಹೇಳ್ತೇವೆ ರೀ, ಹೇಳಿದೇವೆ ರೀ ಸರ್.
ಹೇಳಿದ್ರಿ. ಅವ್ರೇನು ಹೇಳಿದ್ರಿ?
ಅವರು ಇದನ್ನೇ ಮಾತು ಹೇಳ್ತಾರೆ ರೀ, ನಾವೆಲ್ಲ ಹೇಳೇವ್ರಿ ಸ್ವಲ್ಪ ನೀವು ಸಮಾಧಾನ ತೊಗೋಬೇಕು ಅಂಥೇಳಿ.
ಏನಂತ ಇದ್ರು?
ಎರಡು ಮೂರು ವರ್ಷ ಆತು ರೀ ಈಗ ಬಂದು, ಎಷ್ಟು ಸಮಾಧಾನ ತೊಗೋಬೇಕು ನೋಡಿರಿ.
ಮೂರು ವರ್ಷ ಆದರೂ ಇನ್ನೂ ಯಾರೂ ಬಂದಿಲ್ಲ ಇಲ್ಲಿ.
ಯಾರೂ ಬಂದಿಲ್ಲ ಸರ್.
ಮೂರು ವರ್ಷದಿಂದ ನೀವು ಇದೇ ಪರಿಸ್ಥಿತಿಯಲ್ಲಿ ಇದ್ದೀರಿ.
ಹ್ಞೂ, ನಮಗೆ ಇದು ಫ್ಲೋರ್ ಇಲ್ಲ ಅಂದರೂ ಚರಂಡಿ ನೀರು ಮ್ಯಾಲಿನ ಮ್ಯಾಲೆ ಯೂಸ್ ಮಾಡಿದವ್ರು, ಫಸ್ಟ್ ಫ್ಲೋರ್ನಾಗ ಯೂಸ್ ಮಾಡಿದವ್ರು, ಈಗ ಗ್ರೌಂಡ್ ಫ್ಲೋರ್ನಾಗ ಇದ್ದವ್ರ ಮನೆಯಲ್ಲಿ ಬಂದು ನಿಂದ್ರತ್ತಾವೆ ರೀ ಚರಂಡಿ ನೀರು. ಬೇಕಾದ್ರೆ ಅದು ಫೋಟೋ ಅದು ನೀವು ನೋಡೇ ಬಿಟ್ರಿ, ನಾವೇನು ಸುಳ್ಳು ಮಾತಾಡ್ರಿ.
ಈ ಗ್ರೌಂಡ್ ಫ್ಲೋರಲ್ಲಿ ಇರೋದು ಮನೆಯಲ್ಲಿ ನೀರು ಬರ್ತಾ ಇದಾವ, ಆ ಮನೆಯೊಳಗೆ ಯಾರು ವಾಸ ಮಾಡ್ತಾ ಇದ್ದಾರಾ ಅಥವಾ ಇಲ್ವಾ?
ಯಾರೂ ಇಲ್ಲ ರೀ, ಇಲ್ಲ ರೀ. ಅಂಥ ಅಂಥ ಚರಂಡಿ ನೀರಾಗ ಯಾರು ವ್ಯವಸ್ಥೆ ಇದು ವಾಸ ಮಾಡ್ಬೇಕು ರೀ?
ಅವ್ರು ಯಾರು ಬಂದು ಏನು ಮಾತಾಡಿದ್ರು?
ಯಾರೂ ಬಂದಿಲ್ಲ. ಬಂದವ್ರು ವಾಪಸ್ ಹೋಗ್ಯಾರ ರೀ, ಡೋರ್ ಲಾಕ್ ಮಾಡ್ಕೊಂಡು.
ಎಷ್ಟು ಜನ, ಎಷ್ಟು ಮನೆ ಇದೆ ಮೇಡಮ್ ಈಗ?
ಈಗ ಟೋಟಲಿ ಅದಾವೆ ರೀ ಸರ್.
ನಲ್ವತ್ತೆಂಟು ಮನಿಯೊಳಗೆ ಇಪ್ಪತ್ತು ಮನೆ ಅದೇ.
ಹಾಂ, ನಲ್ವತ್ತೆಂಟು ಮನೆಯೊಳಗೆ ಇಪ್ಪತ್ತು ಜನ ಅಷ್ಟೇ ಅದಾವೆ ರೀ.
ಹಾಂ,
ಈ ಕೆಳಗಡೆ ಈಗ ಏನು ಡೋರ್ ಲಾಕ್ ಆಗ್ಯಾವಲ್ಲ ರೀ ಸರ್, ಅವರು ಬಂದಿದ್ರು. ಬಟ್ ಈಗ ಮತ್ತೆ ಬಿಟ್ಟು ಹೋದ್ರು ರೀ ಸರ್ ಅವ್ರು ನೀರು ಬರೋದ್ರಿಂದ. ಹ್ಞೂ, ಹಾವು ಚೇಳು ಏಡಿ ಎಲ್ಲ ಬರ್ತಾವೆ ರೀ ರಾತ್ರಿ ಆದ್ರೆ ಇಲ್ಲಿ. ಅಂದ್ರೆ ನೀರು ಬಂದ ಟೈಮ್ಗೆ, ಮಳೆಗಾಲಕ್ಕೆ.
ಜಿಂಕೆನೂ ಬಂದಿತ್ತು.
ಮತ್ತೇನು ಸಮಸ್ಯೆ ಇದೆ ಮೇಡಮ್?
ಇದು ಬ ಇದು ಸ ಇದು ದೊಡ್ಡ ಸಮಸ್ಯೆ ನೋಡಿರಿ ನಮ್ದು, ಮತ್ತೇನು ಸಮಸ್ಯೆ.
ಇದೆಲ್ಲ.
ನಾವು ಒಂದು ಸ್ವಲ್ಪ ಶಾಸಕರ ಜೋಡಿ ಮಾತಾಡ್ತೀವಿ, ಅವ್ರೇನು ಹೇಳ್ತಾರೆ ಕೇಳ್ಕೊಂಡು ಮೇಡಮ್.
ಹ್ಞೂ ಹ್ಞೂ ಸರ್.
ತಮ್ಮ ಹೆಸರು?
ಆಯ್ತು, ಸವಿತಾ ಅಂತ ರೀ ಸರ್. ಹ್ಞೂ.
ಎಲ್ಲ ಕಡೆ ತಗೋ.
ಅಲ್ಲಿಂದ ಬರತ್ತಾವ ನೋಡಪ್ಪ ಇವು ನೀರಿಗೆ. ನಿಮ್ಮ ರೂಮ್ ಏನು ಇವು?
ನೀರು ಹೆಂಗಾರ ಜಾಗ ಜಾಗ
ಇಲ್ಲ ಅದ.
ದಿನಾ ದವಾಖಾನಿಗೆ ಹೋಗೋದಾಗೈತೆಪ್ಪ.
ನಮ್ಮ ಮನ್ಯಾಗ ಮೂರ್ ಮಂದಿಗೆ ಆರಾಮಿಲ್ಲ ನೋಡ್ರಿ ನೀರಿಗೆ.
ತೆಗ್ಯಾಕ ಬರ್ತೈತೇನದು?
ಹ್ಞೂ,
ತೆಗಿವ ತೆಗೆದು ತೋರ್ಸು.
ಅದನ್ನು ತೆಗಿ, ಅದನ್ನು ಓಪನ್ ಮಾಡಿ. ನೀ ಸರಿ ಇಲ್ಲ, ಬಾಬಾ ತೆಗಿತಾನ.
ನಾನು ಬರಂಗೆ ತೆಗಿಯ.
ಚಿಲ್ಕ ತೆಗಿಪ ಅದು. ಅಮ್ಮ, ಅದಕ್ಕೆ ಕದ ಹಾಕಿಬಿಡು, ಒಳಗೆ ಹೋಗ್ತಾವ ಸೊಳ್ಳೆ.
ಮಂಗಳಕ್ಕೆ ಏನು?
ಅಷ್ಟೇ ಅಷ್ಟೆ.
ತಾವೇನು ಹೇಳ್ತಾ ಇದ್ದೀರಿ ಮೇಡಮ್ ಇದು?
ಸರ್, ಇಲ್ಲಿ ಏನಾಗಿದೆ ಅಂದರೆ ಮೇನ್ ಏನು ಸುತ್ತ ಕಾಂಪೌಂಡ್ ಕಟ್ಟಿದ್ದಾರೆ ಬೆಲ್ಲದ ನಗರ ಈ ಒಂದು ಆರನೇ ಬ್ಲಾಕಲ್ಲಿ. ಬೇರೆ ಎಲ್ಲ ಬ್ಲಾಕಲ್ಲಿ ಹಿಂದ್ಗಡೆ ಗೋಡೆ ಗಟ್ಟಿ ಇದೆ, ಅಂದರೆ ಅದೇನು ಗುಡ್ಡ ಕಡ್ದು ಮನೇನು ಕಟ್ಟಿದ್ದಾರೆ ಅಲ್ಲಿ ಗಟ್ಟಿ ಇದೆ. ಇಲ್ಲೇನಾಗಿದೆ, ಅದೆಲ್ಲ ಟೊಳ್ಳು, ಒಂಥರ ಬೂದಿ ಥರ ಮಣ್ಣು, ಕೆಂಪು ಮಣ್ಣು. ಅದು ಹಿಂಗೆ ಮಳೆ ಬಂತಂದರೆ ಎಲ್ಲ ಕುಸ್ತು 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 ಈ ಮೇನ್ ಚರಂಡಿ ತುಂಬ್ಕೊಂಡ್ಬಿಟ್ಟಿದೆ. ಚರಂಡಿ ಒಳಗೆ ಮಣ್ಣು ತುಂಬಿರೋದ್ರಿಂದ ನೀರು ಹೋಗ್ತಾ ಇಲ್ವೋ ಏನು, ಇಲ್ಲಿ ನೀರು ಹೋಗೋದಕ್ಕೆ ವ್ಯವಸ್ಥೆ ಮಾಡಿಲ್ವೋ ಗೊತ್ತಿಲ್ಲ. ನಾವು ಸದ್ಯದಲ್ಲಿ ಕಲಾವಿದರು, ನಾವು ಸ್ವಲ್ಪ ಎಲ್ಲ ಮನೆಗಿನ ಇಲ್ಲ, ಹಾಗಾಗಿ ಹಿಂಗೆ ಒಬ್ಬರು ಯಾರೋ ಹೇಳಿದರು ಇಲ್ಲಿ ಬಂದು ಈಗ ಸದ್ಯಕ್ಕಿರ್ರಿ, ಮುಂದೆ ನೋಡೋಣ, ಏನಾರು ಗೌರ್ಮೆಂಟವರು ಮನೆ ಹಾಕ್ಸಿದ್ರು ಹಾಕ್ಬೋದು, ಇಲ್ಲ ನಿಮಗೆ ಕೊಟ್ಟರು ಕೊಡ್ಬೋದು, ಖಾಲಿ ಇದಾವೆ ಮನೆಗಳು ಅಂದಾಗ ಒಂದು ಮನೆ ನಮಗೆ ಯಾರೋ ಒಬ್ಬರು ಇಸ್ಕೊಟ್ರು, ಇದ್ದೀವಿ. ಆಮೇಲೆ ಏನಾಗ್ತಿದೆ ಅಂದರೆ ಮೇನ್
ಇದಕ್ಕೇನು ಬಾಡಿಗೆ ಕಟ್ತಾ ಇದ್ದೀರಾ, ಹಂಗೆ ಫ್ರೀ ಇದ್ದೀರಾ?
ಈಗ ಹಾಗೇ ಇದ್ದೀವಿ ಸರ್, ಹಾಗೇ ಇದ್ದೀವಿ. ಅವರು ಏನು ಬಾಡಿಗೆ ಗಿಡಿಗೆ ಏನು ಕೇಳಿಲ್ಲ. ಅವ್ರೇನಂದರು ಕೆಲವೊಬ್ರಿಗೆ ಅಲರ್ಟ್ ಆಗಿದೆ, ಕೆಲವೊಬ್ರಿಗೆ ಅಲರ್ಟ್ ಆಗಿಲ್ಲ. ಖಾಲಿ ಇರೋ ಮನೆಗಳು ಯಾರಿಗೆ ಅಲೌಟ್ ಆಗಿಲ್ಲ ಅವರಿಗೆ ಹಂಚ್ಬೋದು, ನೀವು ಇರ್ರಿ, ಒಂದು ಅಪ್ಲಿಕೇಶನ್ ಹಾಕ್ರಿ ಅಂದರು. ಅರ್ಜಿ ಹಾಕಿದ್ದೀವಿ, ಮನೆ ಬರುತ್ತೋ ಬಿಡುತ್ತೋ ಗೊತ್ತಿಲ್ಲ. ಆದರೆ ಮೇನ್ ಪ್ರಾಬ್ಲಮ್ ಅಂದರೆ ಈಗ ನಮ್ಮ ಇಲ್ಲಿಗೆ ಬಂದಾಗಿಂದ ಹುಡುಗರು ಪದೇ ಪದೇ ಜ್ವರ ಬರ್ತಾಯಿದೆ, ಕೆಮ್ಮು, ಮೇನ್ ಕೆಮ್ಮು, ಆಮೇಲೆ ಸಿಕ್ಕಾಪಟ್ಟೆ ಕಾಯಿಲೆ, ಸೊಳ್ಳೆ ಅಂತೂ ಇಲ್ಲಿ ಅದರದ್ದೇ ಒಂದು ಫ್ಯಾಕ್ಟ್ರಿ ನಾವೇ ಮಾಡಿದ್ದೀವಿ ಅನ್ನೋದ್ರು ತಪ್ಪಾಗಲಿಕ್ಕಿಲ್ಲ. ಯಾಕಂದರೆ ಅಷ್ಟು ನೀರು, ಮೇನು ನೀರು ಹೋಗೋದು. ಆಮೇಲೆ ಇಲ್ಲೇನಾಗಿದೆ, ಇದು ನಾವು ಲಾಸ್ಟ್ ಬ್ಲಾಕಲ್ಲಿರೋದ್ರಿಂದ ಲೈಟಿನ ವ್ಯವಸ್ಥೆ ಚೆನ್ನಾಗಿ ಹಾಕ್ಕೊಟ್ಟಿದ್ದಾರೆ. ಬಟ್ ಏನಾಗಿದೆ, ರಾತ್ರಿ ಹೊತ್ತು ಇಲ್ಲಿ ನಾವೆಲ್ಲ ಬ್ಲಾಕವರು ಭಾಳ ಜೆಂಟ್ಸ್ ಎಲ್ಲ ಡ್ಯೂಟಿಗೆ ಹೋಗಿ ಬಂದು ಅವ್ರು ಟಯರ್ಡಾಗಿ ಮಲಗಿರ್ತಾರೆ. ನಾವು ಲೇಡೀಸು ಏನೂ ಮಾತಾಡೋಕ್ಕಾಗಲ್ಲ. ರಾತ್ರಿ ಹೊತ್ತು ಒಟ್ಟು ಅನೈತಿಕ ಚಟುವಟಿಕೆ ನಡೀತಾ ಇದೆ. ಒಟ್ಟು ಗುಂಪು ಗುಂಪು ಹುಡುಗರು ಬರ್ತಾರೆ, ಎಲ್ಲರೂ ಅಲ್ಲಿ ಎಲ್ಲ ಗುಂಪಲ್ಲಿ ಹೋಗ್ತಾರೆ. ಸೈಲೆಂಟ್ ಮಾತಾಡಿ.
ಹಾಂ, ಹೇಳಿ.
ಹಾಂ, ಸೊ ಗುಂಪು ಗುಂಪು ಹುಡುಗರು ಬರ್ತಾರೆ, ಅಲ್ಲಿ ಹೋಗಿ ಆ ಗುಡ್ಡದಲ್ಲಿ ನಿಂತ್ಕೊತಾರೆ, ಏನು ಮಾಡ್ತಾರಂತ ಗೊತ್ತಿಲ್ಲ. ಈಗ ನಮ್ಮ ಮನೆಯಿಂದ ಹುಡುಗರು ನಮ್ಗೆ ಹೊರಗೆ ಬಿಡೋಕ್ಕೂ ಭಯ, ಯಾಕಂದರೆ ಮತ್ತೆ ನಮ್ಮ ಹುಡುಗರನ್ನ ಎಲ್ಲಿ ಕೆಡಿಸ್ಬಿಡ್ತಾರೆ. ಇಲ್ಲೊಂದು ಸಿ ಸಿ ಕ್ಯಾಮ್ರಾ ಏನಾದ್ರು ವ್ಯವಸ್ಥೆ ಆಗಿ, ಆಮೇಲೆ ಈ ಚರಂಡಿದೆಲ್ಲ ಸ್ವಲ್ಪ ಪ್ರಾಬ್ಲಮ್ ಕ್ಲಿಯರ್ ಮಾಡಿ, ಆಮೇಲೆ ಎಲ್ಲೆಲ್ಲೂ ಅಲ್ಲಿ ನೀರು ಹೋಗ್ತಾ ಇಲ್ಲ, ಮೇನ್ ಅಂಡರ್ಗ್ರೌಂಡ್ ಏನು ನೀರಿನ ವ್ಯವಸ್ಥೆ ಇದೆ ಅದು ಹೋಗ್ತಾ ಇಲ್ಲ. ಹಾಗಾಗಿ ಮೇಲ್ಗಡೆ ಈಗ ನಾವು ಯಾರೇ ನಮ್ಮ ಮನೆಯಿಂದ ಒಂದು ಅನ್ನದಗಳು ಚೆಲ್ಲಿದ್ರು ಕೆಳಗಡೆ ಬರ್ತಾಯಿದೆ. ಸೊ ಅದೇ ಪ್ರಾಬ್ಲಮ್ ಆಗ್ತಾಯಿದೆ.
ಈಗ ಇಲ್ಲಿ ಏನಾದರೂ ಕಾರ್ಪೊರೇಷನ್ದವ್ರು ಬಂದು ಕ್ಲೀನ್ ಮಾಡ್ತಾರಾ ಅಥವಾ ಮಾಡಲ್ಲ ಮೇಡಮ್?
ಇಲ್ಲ, ನಾನು ಬಂದಾಗಿಂದ ಒಂದು ಎರಡು ಮೂರು ಸರಿ ಕಾರ್ಪೊರೇಷನ್ ಗಾಡಿ ಬಂದಿತ್ತು. ಬಟ್ ಅವ್ರೇನು ಮಾಡ್ತಾರೆ, ಮೂರನೇ ಬ್ಲಾಕ್ವರೆಗೂ ಮಾತ್ರ ಅಲ್ಲೆಲ್ಲ ಚರಂಡಿ ಗಿರಂಡಿ ಎಲ್ಲ ಕ್ಲೀನ್ ಮಾಡಿ ಆ ಮೇಲುಗಡೆ ಬಿದ್ದಿರೋ ಕಸ ಎಲ್ಲ ತುಂಬ್ಕೊಂಡು ಹೋಗ್ತಾರೆ, ಈ ಕಡೆ ಬರಲ್ಲ.
ಇಲ್ಲ ಕಾರ್ಪೊರೇಟ್ರಿಗೆ ಏನಾದರೂ ನೀವು ಹೇಳಿದಾರಾ ಈ ಥರ ಬರಲ್ಲ ಅಂತೇಳಿ?
ಈ ನಮ್ಗಿಂತ ಮೊದಲಿರೋರೆಲ್ಲ ಹೇಳಿದಾರಂತೆ, ನನ್ಗೆ ಅದ್ರ ಬಗ್ಗೆ ಮಾಹಿತಿ ಇಲ್ಲ. ಬಟ್ ಬಂದಾಗಿಂದ ಒಂದು ಸ್ವಲ್ಪ ನಾವು ತೊಂದರೆ ಅನುಭವಿಸ್ತಿದ್ವಿ. ಕೆಲವೊಬ್ರು ಅಂದರು, ನೀವು ಯಾಕೆ ಇಲ್ಲಿ ಬರೋಕೆ ಹೋದ್ರಿ, ಇಲ್ಲಿ ಮೊದಲೇ ಈ ಥರ ಪ್ರಾಬ್ಲಮ್ ಇದೆ, ಮಳೆ ಬಂದರೆ ನೀರು ನೀರು ನಿಲ್ಲುತ್ತೆ ಅಂತ. ಮೊನ್ನೆ ಅಂತೂ ಸಾಕ್ಷಾತ್ ನೋಡಿದ್ವಿ, ಇಲ್ಲಂತೂ ಜಲಪಾತದಲ್ಲಿ ನೀರು ಹರಿಯೋದು ನಿಂತರೂ ಇಲ್ಲಿ ನಿಲ್ಲೋದಿಲ್ಲ, ಅಷ್ಟು ನೀರು ಬೀಳುತ್ತಿಲ್ಲಿ.
ನೀವು ಕಲಾವಿದರಾಗಿ ನೀವು ಮನೆ ಯಾಕೆ ತೊಗೊಲಿಲ್ಲ ಮೇಡಮ್? ಈಗ ನೀವು ಶಾಸಕರ ಹತ್ರ ಹೋಗಿ ನೀವು ಮಾತಾಡ್ಕೊಂಡು ನೀವು ಮನೆ ತೊಗೋಬೋದಲ್ಲ, ಇಲ್ಲಿ ಗೌರ್ಮೆಂಟಲ್ಲಿ ಇದೆ.
ಸರ್, ಅದೇ ಎಲ್ಲಿ ಹೋಗಬೇಕು, ಯಾರನ್ನ ಭೇಟಿ ಆಗ್ಬೇಕಂತ ಗೊತ್ತಾಗ್ತಿಲ್ಲ ನಮಗೆ. ಕೆಲವೊಬ್ಬರೆಲ್ಲ ನಾವು ಅರ್ಜಿ ಹಾಕಿಸಿ ನಿಮ್ಮ ಮನೆ ಕೊಡಿಸ್ತೀವಿ ಅಂತ ದುಡ್ಡು ಇಸ್ಕೊಂಡವರು ಇದ್ದಾರೆ, ಅರ್ಜಿ ನಾವು ಹಾಕ್ತೀವಿ ಅಂತ ತೊಗೊಂಡವರು ಇದ್ದಾರೆ. ಅವರು ಯಾಕೆ ನಮಗೆ ಮುಂದೆ ಪ್ರೊ ಪ್ರೊಸೀಜರ್ ಹೇಳಿಲ್ಲ ಗೊತ್ತಿಲ್ಲ.
ಅಲ್ಲ ಮೇಡಮ್, ಶಾಸಕರು ಅಷ್ಟು ಚೆನ್ನಾಗಿದ್ದಾರೆ, ನೀವು ಬೇರೆದವ್ರ ಹತ್ರ ದುಡ್ಡು ಕೊಟ್ಟು ಯಾಕೆ ಇದು ಮಾಡೋದು? ನೀವು ಡೈರೆಕ್ಟ್ ಹೋಗ್ಬೋದಲ್ಲ ಶಾಸಕರ ಹತ್ರ,
ಅದೇ ಗೊತ್ತಿಲ್ಲ ಸರ್, ಈಗ ಹೋಗಿ ಭೇಟಿ ಆಗಬೇಕು.
ಭೇಟಿಯಾಗಿ ಅವ್ರು ಕೊಡ್ತಾರೆ.
ಹಾಂ ಸರ್, ನಿಮ್ಮ ಒಂದು ಚಾನಲ್ ಥ್ರೂ ಒಂದಾದರೂ ಯಾರಿಗೆ ಮನೆ ಇಲ್ಲ ಅಂಥವ್ರಿಗೆ ಮನೆ ಸಿಕ್ಕು. ಇದು ಪಾಪ ಕಟ್ಸಿದ್ದಾರೆ ನೋಡಿ, ನಲ್ವತ್ತೆಂಟು ಮನೆ ಒಂದು ಬ್ಲಾಕಲ್ಲಿದೆ. ಅಲ್ಲಿ ಬರೀ ನಾವು ಇಪ್ಪತ್ತು ಮನೇಲಿ ಮಾತ್ರ ಜನ ವಾಸ ಇದ್ದಾರೆ. ಅದರೊಳಗೆ ಕೆಲವೊಬ್ರು ಹಾಗೆ ಬಂದಿರೋರು ಇದ್ದಾರೆ, ಕೆಲವೊಬ್ಬರು ಸ್ವಂತವಾಗಿ ಇರೋರು ಇದ್ದಾರೆ, ಇನ್ನು ಕೆಲವೊಬ್ರು ಇರೋಕ್ಕಾಗದೆ ಮನೆ ಬಿಟ್ಟು ಹೋಗಿದ್ದಾರೆ. ಬಟ್ ಆ ಮನೆ ಯಾರಿಗೆ ಬೇಕು ಅವ್ರಿಗೆ ಕೊಟ್ಟರೆ ಅವ್ರಿಗೂ ಒಂದು ಹೆಲ್ಪ್ ಆಗುತ್ತೆ ಒಂದು. ಆಮೇಲೆ ಮೇನ್ ಇಲ್ಲಿ ಉಳ್ಕೊಳ್ಳೋಕೆ ವ್ಯವಸ್ಥೆ ಇಲ್ಲದೆ ಇರೋದಕ್ಕೆ ಬಿಟ್ಟು ಹೋಗಿದ್ದಾರೆ ಅನಿಸುತ್ತೆ.
ತಮ್ಮ ಹೆಸರು ಮೇಡಮ್?
ನನ್ನ ಹೆಸರು Netra Kallur sir. Thank you.
Madam, ಈಗ ತಾವು ಬಿ ಜೆ ಪಿ ಕಾರ್ಯಕರ್ತರಿದ್ದೀರಿ ಈ ವಾರ್ಡಲ್ಲಿ.
ಅದೇ ರೀ, ಈ ವಾರ್ಡ್ ಅಂತಲ್ಲ ರೀ, ಫಸ್ಟ್ ನಾವು ಬಾಡ್ಗೆ ಇದ್ವಲ್ಲ ರೀ, ಆ ಮನೆ ಕಡೆ ಇದ್ದೀವಿ ರೀ.
ಹಾಂ,
ಆಮ್ಯಾಗ ಈ ವಾರ್ಡಿಂದ ಬಂದಿಂದ ನಮ್ಗೆ ಸರ್ ಭಾಳ ಒಳ್ಳೇದು ಮಾಡ್ಯಾರ ರೀ. ಅಷ್ಟ್ರಿಗೆ ಮನೆ ಇಲ್ದೋರಿಗೆ ಮನೆ ಕೊಟ್ಟಾರ ರೀ. ಅಂದ್ರೆ ಸ್ವಲ್ಪ ಇನ್ನೊಂದು ಸ್ವಲ್ಪ ತಡದು ಹೋಗಿರಿ ಮನೆ ಕಡೆ, ಸ್ವಲ್ಪ ಕೆಲಸ ಐತಿ, ಸ್ವಲ್ಪ ಫಂಡ್ ರಿಲೀಸ್ ಆದ್ರೆ ನಾವೆಲ್ಲ ಮಾಡ್ಕೊಡ್ತೇವೆ ಅಂತ ನಮ್ಮ ಬೆಲ್ಲ ಸರ್ ಹೇಳ್ಯಾರ ರೀ. ನಮ್ಮ ಬೆಲ್ಲ ಸರ್ ನಮಗೆಲ್ಲ ಅನುಕೂಲ ಮಾಡ್ಕೊಟ್ಟಾರ. ಇನ್ನೇನು ಇದೊಂದು ಲಾಸ್ಟಿಂದ ಮಾಡ್ತೀನಿ ಅಂತ ಹೇಳ್ಯಾರ ರೀ. ಮಾಡ್ತೇನೆ ಅಂತ ಹೇಳ್ಯಾರ. ಅದಕ್ಕೇನಿಲ್ಲ, ನಮಗೂ ತರ್ಡ್ ಫ್ಲೋರ್ ಬಂದಿತ್ತಲ್ಲ ರೀ, ಪೂರ ಲಾಸ್ಟ್ ಐತಲ್ಲ ರೀ. ನಮ್ಮ ಮನಿನೂ ಅಲ್ಪ ಸ್ವಲ್ಪ ಸೋರ್ತಾ ಇದೆ ರೀ. ಈಗ ಮಳೆಗಾಲ ಕಂಟಿನ್ಯೂ ಮಳೆ ಸುರಿಯೋದ್ರಿಂದ ನಮ್ಮ ಮನಿನೂ ಸೋರ್ತೈತಿ. ಆಮ್ಯಾಗ ಏನೈತೆ ರೀ, ಇಲ್ಲೊಂದು ಫ್ಲೋರ್ ಆಗ್ಬೇಕು, ಅದೊಂದು ವ್ಯವಸ್ಥೆ ಆಗ್ಬೇಕಾಯ್ತು ರೀ. ಈ ಈ ಲಾಸ್ಟ್ ಆಗಿರೋದ್ರಿಂದ ಅದೆಲ್ಲ ಗಲೀಜು ಇರೋದ್ರಿಂದ ಅನೇಕ ಇವು ಹೇಳಿದ್ರಲ್ಲ ರೀ, ಅವು ನಡಿದಂಥ ಕರೆಕ್ಟ್ ಇದು ರೀ. ಇವು ಸಣ್ಣ ಪುಟ್ಟ ನಾವೇ ಸರ್ ಮಟ್ಟ ತಿಳ್ಸಿಲ್ಲ ರೀ. ನಾವು ತಿಳಿಸಿದ್ವಿ ಅಂದ್ರೆ ಅವ್ರು ಗ್ಯಾರಂಟಿ ಕೈಗೊಳ್ತಾರೆ. ಕಾ ಯಾವ್ದು ಕ್ರಮ ಅಂದರೂ ಕೈಗೊಳ್ತಾರೆ. ಅವರೇ ಮೊನ್ನೆ ದೊಡ್ಡ ಲೈಟ್ ಹಾಕಿಸ್ಕೊಟ್ರು, ಇವು ಆ ಥರ ನಡಿಬಾರ್ದಂತನ ಹಾಕಿಸ್ಕೊಟ್ಟಾರೆ ರೀ ಅವರು. ಆಮ್ಯಾಗ ಅಲ್ಲಿ ರೋಡ್ನ್ಯಾಗ ಲೈಟ್ ಇದ್ದಿದ್ದಿಲ್ಲ ರೀ, ಅಷ್ಟು ಲೈಟ್ ಹಾಕಿಸ್ಕೊಟ್ಟಾರೆ ರೀ. ನಮ್ಮ ಸರ್ ಬಗ್ಗೆ ನಾವು ಯಾವ ರೀತಿ ಹಂಗೆ ಮಾತಾಡುವಷ್ಟು ಇದನ್ನು ಇದನ್ನಿಲ್ಲ, ಎಲ್ಲ ಕೆಲಸ ಮಾಡ್ಕೊಡ್ತಾರೆ. ಫ್ಲೋರ್ ಇದೇ ಬ್ಲಾಕ್ ರೀ ನಂದು, ಅಲ್ಲಿ ಮೇಲೆ ಮನೆ ರೀ, ಮೇಲೆ ಮನೆ ರೀ ನಮ್ದು, ಪೂರ ಮೇಲೆ ಐತ್ರಿ.
ತಾವು ಕೂಡ ಆರನೇ ಬ್ಲಾಕ್ನಲ್ಲೇ ಇರ್ತೀರಿ ಮೇಡಮ್.
ಮಾಡ್ಕೊಟ್ಟಾರ, ಮಾಡ್ಕೊಡ್ತೇನೆ ಅಂತಲೂ ಹೇಳ್ಯಾರ ರೀ. ಮಾಡ್ಕೊಡ್ತೇವೆ ಹ್ಞೂ ರೀ ಸರ.
ಈಗ ನಿಮ್ಮ ಮುಂದೆ ಲೇಡೀಸ್ ಮಾತಾಡಿದ್ರೆ ಅವ್ರ ಸಮಸ್ಯೆ ಹೇಳಿದರೆ ತಾವು ಅದಕ್ಕೇನು ಹೇಳ್ತೀರಿ ಮೇಡಮ್?
ಅದು ಸಮಸ್ಯೆ ಕರೆಕ್ಟ್ ಐತ್ರಿ, ಕರೆಕ್ಟ್ ಐತ್ರಿ ಸರ, ಇಲ್ಲ ಅಂತಿಲ್ಲ. ನಾವು ಸರ್ ಮುಂದೆ ಹಂಗೆ ಸ ಹೇಳೇವಿ ರೀ, ಹಿಂಗೆ ಹಿಂಗೆ ಐತ್ರಿ ಸರ ನೋಡಿರಿ ಅಂತ ಹೇಳೇವಿ. ನಮ್ಮ ಅಧ್ಯಕ್ಷರಿಗೂ ತಿಳ್ಸೇವಿ ರೀ, ಮಾಡ್ಕೊಡ್ತೇವೆ ಅಂತ ಹೇಳ್ಯಾರ ರೀ. ಆಮ್ಯಾಗ ಒಳ್ಳೇದು ಮಾಡ್ಯಾರ ರೀ, ಮಾಡ್ತೇನೆ ಅಂತಲೂ ಹೇಳ್ಯಾರ. ನಮ್ಮಲ್ಲಿ ಎಲ್ಲಾರು ಈಗ ಏನೈತ್ರಿ, ಭಾಳ ಜಾರು ಜಾರಿ ಬೀಳಾಕತ್ವಲ್ಲ ರೀ. ಈಗ ನಳ ಅಲ್ಲಿ ಐತ್ರಿ ಸರ. ಅಲ್ಲಿಲಿಂದ ನಾವು ಹಿಂಗೆ ಇಲ್ಲೆಲ್ಲ ತೊಗೊಂಡು ತುಂಬ್ಕೊಂಡು ಹೋಗ್ಬೇಕಾದ್ರೆ ಮೊನ್ನೆ ನಾನೇ ರೀ ಇಲ್ಲಿ ರಜಾ ದಪ್ಪನಾಗ ಹೊತ್ಕೊಂಡು ಬಿದ್ದೆ ರೀ. ಈಗ ಹೋಗ್ಬೇಕಂದ್ರೆ ರೀ ಎಷ್ಟೋ ಸತಿ ಕಾಲು ಜಾರ್ಯಾವ ರೀ. ನನಗೆ ಫೋರ್ಟಿ ಏಯ್ಟ್ ಇಯರ್ಸ್ ರೀ. ಈಗ ತಲೆ ಮ್ಯಾಗ ಕೊಡ ಹೊತ್ಕೊಂಡು ನಾ ಹೋಗ್ತಿರ್ತೇನೆ ರೀ. ಈಗ ಏನು ಆಗೈತೆ ದಬಕ್ನ ಹೊತ್ಕೊಂಡು ಎರಡು ಸತಿ ಬಿದ್ದೆ ರೀ. ಹೋದ ವರ್ಷೊಮ್ಮೆ ಮೊನ್ನೆ ಒಮ್ಮೆ ರೀ ಸರ್, ಎರಡು ಸತಿ ಬಿದ್ದೆ ರೀ ನಾನು. ಅಂದ್ಕೊಳ್ಳೇನ ಇದು ಏನಾಗ್ತೈತಿ, ನೀರು ಒಂದು ಈ ಸೈಡ್ ಮಾಡಿಕೊಡ್ರಿ ಅಂತ ಹೇಳೇನಿ ರೀ. ಇನ್ನೊಂದು ನಾಲ್ಕೈದು ತಿಂಗ್ಳು ತಡೀರಮ್ಮ, ನಾ ಎಲ್ಲ ಮಾಡ್ಕೊಡ್ತೀನಿ ಅಂದಾರೆ ರೀ. ಆಮ್ಯಾಗ ಆದಷ್ಟು ನಾವು ಸರ್ ಮ್ಯಾಗ ಭರವಸೆಯನ್ನು ಇಟ್ಕೊಂಡೇವೆ ರೀ.
ಈಗ ನೇತ್ರ ಅವರು ಮಾತಾಡಿದ್ರು ಮೇಡಮ್, ಮೂರು ವರ್ಷದಿಂದ ಇದೇ ಟೈಪ್ ಹೇಳ್ತಾ ಇದ್ದಾರೆ, ಮಾಡ್ತೀವಿ ಮಾಡ್ತೀವಿ ಅಂತ ಇದ್ದಾರೆ, ಇನ್ನೂ ಮಾಡಿಲ್ಲ ಅಂತಂದ್ರೆ ತಾವು ಅದಕ್ಕೇನು ಹೇಳಕ್ಕೆ ಇಷ್ಟಪಡ್ತೀರಿ?
ಹಾಂ ಹ್ಞೂ ರೀ. ಅಂದ್ರೆ ಈಗ ಸದ್ಯ ಇದು ನಮ್ಮ ಅಲ್ಲೇ ಕೇಂದ್ರಕ್ಕೆ ಆ ಸರ್ಕಾರ ಹಿಂಗೆ ಐತಲ್ಲ ರೀ, ಹೀಗಾಗಿ ಫಂಡ್ ರಿಲೀಸ್ ಆಗಿಲ್ಲ ಅಂತ ಹೇಳ್ಯಾರ ರೀ ಸರ್. ಫಂಡ್ ರಿಲೀಸ್ ಆದ ಕೂಡಲೇ ಫಸ್ಟ್ ಪ ಇದನ್ನು ಪ್ರಿಫರೆನ್ಸ್ ನಿಮ್ಗೆ ಕೊಡ್ತೇವಮ್ಮ, ಮಾಡ್ಕೊಡ್ತೇವೆ ಅಂತ ಹೇಳ್ಯಾರ ರೀ ಸರ. ಸ ಅದೊಂದು ರೀ ಸರ. ಮತ್ತು ಇನ್ನೇನು ಈ ಥರ ಇರೋದ್ರಿಂದ ಒಂದು ಹದಿನೈದು ಇಪ್ಪತ್ತು ಮನೆಯವರು ನಾಯಿ ತಂದು ಅಲ್ಲಿ ಗಲೀಜು ಮಾಡಿಸ್ತಾರೆ. ಅಲ್ಲಿ ಗಲೀಜು ಐತೆ ನೋಡಿರಿ, ಅದೇ ಗಲೀಜು ಈ ದ ದೋ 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 ಮಳೆ ಮಳೆ ಒಳಗೆ ನೀರೊಳಗೆ ಹರ್ಕೊಂಡು ನಮ್ಮ ಟಾಕಿ ಒಳಗೆ ಬೀಳ್ತೈತೆ ರೀ. ಆ ಟಾಕ್ಯಾನ ನೀರು ನಮ್ಮ ಮಕ್ಕಳೆಲ್ಲ ಸ್ನಾನ ಮಾಡೋದು, ಮೈ ಮೈಯೆಲ್ಲ ಕೆರ್ಸೋದು ರೀ. ಮೈಗೆಲ್ಲ ನನ್ನ ಸಣ್ಣ ಮಗ ಬ ಸ್ಕೂಲ್ಗೆ ಹೋಗ್ಯಾನ ರೀ, ಅವ್ನು ಬಂದಾಗ ನೋಡಿರಿ ಅವ್ನ ಮೈ ತುಂಬ ಗುಳ್ಳೆ ರೀ. ಅದಕ್ಕೆ ಈಗ ಎಲ್ಲ ನಾವು ಮೂರು ಮೂರು ಸಾವಿರ ರೂಪಾಯಿ ಹಾಕಿ ಈ ಟಾಕಿ ತೊಳ್ಸೇವಿ, ಮ್ಯಾಗಿನ ಎಲ್ಲ ಟಾಕಿ ತೊಳ್ಸೇವಿ ರೀ. ಟಾಕಿ ತೊಳ್ಸೋದ್ರಿಂದ ಇದು ಇದನ್ನ ಇಲ್ರಿ. ಈಗ ಈ ನೀರೆಲ್ಲ ಹೋಗಿ ಟಾಕ್ಯಾಗ ಸೇರ್ತೈತಲ್ಲ ರೀ, ಅದು ಒಂದು ಪ್ರಾಬ್ಲಮ್ ರೀ, ಮತ್ತೇನಿಲ್ಲ ರೀ.
ತಮ್ಮ ಹೆಸರು ಮೇಡಮ್?
ನನ್ನ ಹೆಸರು ರೇಖಾ ಅಂತ ಹೇಳಿ ರೀ. ಹ್ಞೂ ರೀ ಸರ. ಆದರೆ ಧನ್ಯವಾದಗಳು ರೀ. ನಮ್ಗೆ ಮನೆ ಇದ್ದಿದ್ದಿಲ್ಲ, ಇಪ್ಪತ್ತು ವರ್ಷದಿಂದ ನಾವು ಎಲ್ಲೆಲ್ಲೋ ತಿರ್ಕೊಂತ ಬಂದು.
ಫೋನ್ ಬಿಟ್ಟಿಪ್ಪ. ಇಲ್ಲ.
ಎಲ್ಲಾರ್ದು ಏನೇನು ಸಮಸ್ಯೆ ಐತಿ ಈಗ ಹೇಳ್ಬಿಡ್ರಿ. ಎಲ್ಲಾರ್ದು ಒಂದೊಂದು ಲೆಕ್ಕ. ಯಾಕಂದ್ರೆ ಹೇಳುವಾಗ ಒಮ್ಮೆ ಹೇಳ್ಬಿಡ್ರಿ ಎಲ್ಲ ಅವರು.
ಇಲ್ಲಿ ಬಾನಿ, ಅವ್ರು ಹೇಳಿದ ಮೇಲೆ ಈ ಥರ ನೀರು ಬರ್ತಂದ್ರೆ ಅಲ್ಲೇ ತಗೋ. ಹಾಂ, ಈ ಕಡೆ ಸರ್. ಮೇಡಮ್, ಈಗ ಮನೆ ನಿಮ್ದನ ಇದು?
ಇದು ನಮ್ದಲ್ರಿ. ಅಂದ್ರೆ ನಮ್ಮ ಮನೆಯವರು ಫ್ರೆಂಡ್ ಒಬ್ಬರು ಇವ್ರು ಮನೆ ಕೊಟ್ಟಾರಂತ್ರಿ ಬೆಲ್ಲ ಸರ. ನಮಗೆ ಅವ್ರು ಇಲ್ರಿ ಇಲ್ಲಿ, ಅವ್ರು ಬೇರೆ ಊರ್ದಾಗ ಅದಾರ ರೀ. ಅವರು ಖಾಲಿ ಬೀಳ್ತೈತಿ, ನೀವು ಕ್ಲೀನಾಗಿರ್ತೈತಿ ಅಂತ ಹೇಳಿ ನಮ್ಗೆ ಮನೆ ಕೊಟ್ಟಾರ ರೀ, ಇರ್ರಿ ಅಂತೇಳಿ. ಅದ್ರಾಗ ನಾವು ಬಂದಿದ್ದೀಗ ಒಂದು ಎರಡು ಮೂರು ತಿಂಗ್ಳು ಆತು ರೀ ನಾವು ಬಂದೇವಿ. ಈ ಕಡೆ ಐತಲ್ರಿ ಈ ರಾಡಿ ನೀರು, ಈ ಸೈಡೆಲ್ಲ ಮನೆ ಒಳಗೆ ಬರ್ತೈತೆ ರೀ. ಅದ್ರಾಗ ನನ್ನ ಮೂರು ನಾಲ್ಕು ಮಕ್ಳು ಅದಾವೆ ರೀ. ಆ ಮಕ್ಳ ಒಳಗೆ ಒಂದು ಇಬ್ರಿಗೆ ಈಗ ಭಾಳ ಜ್ವರ ಬಂದು ಆರಾಮಿಲ್ಲ ರೀ. ಈಗ ಅಲ್ಲೇ ತಂಗಿ ಮನೆಗೆ ಕಳ್ಸೇವಿ. ಈ ಥರ ನೀರು, ಆ ಕಡೆ ನೀರು ಎಲ್ಲ ಬ್ಲಾಕ್, ಹಿಂದೆ ಬ್ಲಾಕ್ ಆಗೈತೆ ರೀ. ಫುಲ್ ಹಿಂದೆ ಬ್ಲಾಕ್ ಆಗಿ ಆರನೇ ಫ್ಲೋರ್ದಿಂದ ಹಿಡಿದು ಎಲ್ಲರೂ ಬಟ್ಟೆ ತೊಳೆದಿದ್ದಿರಲಿ, ಚಂಬರ್ ನೀರಿರಲಿ, ಎಲ್ಲ ನಮ್ಮ ಮನೆ ಒಳಗೆ ಬರ್ತೈತೆ ರೀ. ಈಗ ಇದು ಈಗ ಅದನ್ನ ಒಂದು ಚೂರು ನಮ್ಗೆ ಸ್ವಲ್ಪ ಇದು ಮಾಡ್ಕೊಡ್ಬೇಕಂತ ನಾವು ಕೇಳ್ಕೊತೇವೆ ರೀ ಅಷ್ಟೆ, ಮತ್ತೇನಿಲ್ಲ.
ತಮ್ಮ ಹೆಸರು?
ದೀಪ.
ನಮಸ್ಕಾರ ವೀಕ್ಷಕರೇ, ಮೈ ನ್ಯೂಸ್ ಕನ್ನಡಗೆ ಸ್ವಾಗತ. ನಾನು ನಾಗರಾಜ್. ಈಗೇನಂದರೆ ನಾವು ಏನು ತಡಿಪ ಕಲಬಲ ಕಲಬ.
ನಮ್ಮ ಮನೆ ಒಳಗೆ ಬರ್ತಾವ್ರಿ ಇವು.
ಇದು ಹಂಗೈತ್ ಮತ್ತೆ.
ತೋರ್ಸದನ್ನ ಎಲ್ಲ ವಿಡಿಯೋ ಮಾಡ್ಕೋದು. ಎರಡು ರೂಮ್ ಅಂತ ಹೇಳು. ಇದ ಟೈಪ್ ಎರಡು ಹಾಕಿ.
ಇದು ಹೌದು, ಇದೊಂದು ತೆಗಿತೀನಿ ಬಾ.
ಹಾಂ.
ಇದು ನೀರು ಉಲ್ಟಾ ನಮ್ಮ ಮನೆ ಒಳಗೆ ಬರಾಕೈತಿ ಇದು ನೀರೆಲ್ಲ. ಇದು ನಮ್ಮ ಬಚ್ಚ ಇದ್ರದ್ದು ಒಳಗೆ ಕಿಚನ್ ರೂಮ್ನಾಗ ಅದು ಬೆಡ್ರೂಮ್.